ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಗೊಜ್ಜು ಮಾಡೋದು ಯಾವ ಥರ ನಾನು ತೋರಿಸ್ತೀನಿ ಬನ್ನಿ. ನಾನು ತಂದಿನೇ ಏನು ಮಾಡ್ತೀನಿ ಅಂದರೆ ವಾಶ್ ಮಾಡಿ ನೀಟಾಗಿ ಬಟ್ಟೆಯಿಂದ ಒರೆಸಿ ಎತ್ತಿಟ್ಬಿಡ್ತೀನಿ. ಇನ್ನು ಯಾವ ಬೇಕಾದ್ರೂ ಮಾಡ್ಕೋದು, ನೀವು ಫ್ರಿಜ್ಜಲ್ಲಾದರೂ ಇಡ್ಬೋದು. ಮೊದಲಿಗೆ ವಾಶ್ ಮಾಡಿನೇ ಒರೆಸಿ ಎತ್ತಿಡಬೇಕು. ನಾವು ಕಟ್ ಮಾಡೋ ಟೈಮಲ್ಲಿ ವಾಶ್ ಮಾಡೋಕೆ ಹೋಯ್ತು ಅಂದರೆ ಲೊಳೆ ಲೊಳೆ ಜಾಸ್ತಿ ಆಗುತ್ತೆ. ಹಾಗಾಗಿ ನೋಡಿ ಇವಾಗ ಈ ಥರ ವಾಶ್ ಮಾಡಿರೋದನ್ನ ನೀಟಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಆವಾಗಲೇ ತೊಳೆದ್ಬಿಟ್ಟು ಕಟ್ ಮಾಡ್ಕೋಬೇಕು ಅಂತಂದರೆ ನೀಟಾಗಿ ತೊಳೆದ್ಬಿಟ್ಟು ಒಂದು ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಬಿಟ್ಟು ನಂತರ ಕಟ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಇದಕ್ಕೆಲ್ಲ ಏನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬನ್ನಿ. ತುಂಬ ಸಿಂಪಲ್, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇವಾಗ ನಾನಿಲ್ಲಿ ಪಕ್ಕದಲ್ಲಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ ಸಣ್ಣದಾಗಿ, 2 ಈರುಳ್ಳಿನ ಮತ್ತು 2 ಟೊಮೊಟೊ. ಮೊದಲಿಗೆ ನಾನು ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಬಾಣಲೆ ಇಟ್ಕೊಂಡು ಬೆಂಡೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಎಣ್ಣೆ ಏನು ಹಾಕಲ್ಲ, ಹಾಗೆಯೇ ನಾನು ಫ್ರೈ ಮಾಡ್ಕೊಳ್ತೀನಿ ಮೊದಲಿಗೆ. ಯಾಕೆಂದರೆ ಅದರಲ್ಲಿರೋ ಲೋಳೆ ಅಂಶ ಎಲ್ಲ ಹೋಗಬೇಕು ಅಂದರೆ ಚೆನ್ನಾಗಿ ಹುರ್ಕೋಬೇಕು. ಇದು ಬಾಣಲೆ ಚೆನ್ನಾಗಿ ಕಾಯಬೇಕು, ನೀರಿನ ಅಂಶ ಎಲ್ಲ ಹೋಗೋವರೆಗೂ ಕಾಯಲಿ. ಆನಂತರ ನಾನು ಬೆಂಡೆಕಾಯಿ ಹಾಕ್ಕೊಳ್ತೀನಿ. ಇವಾಗ ನಾನು ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಹುರ್ಕೊಳ್ಬೇಕು, ಎಣ್ಣೆ ಏನು ಹಾಕಿಲ್ಲ ನಾನು. ನೀಟಾಗಿ ಸ್ವಲ್ಪ ಎಲ್ಲನೂ ಫ್ರೈ ಮಾಡಿಕೊಂಡು ಈ ಲೋಳೆ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ತೀನಿ ನಾನು. ಇವಾಗ ನೋಡಿ ಚೆನ್ನಾಗಿ ಎಲ್ಲ ಫ್ರೈ ಆಗ್ತಾಯಿದೆ ನೋಡಿ, ಬೆಳ್ಳಗೆಲ್ಲ ಇಲ್ಲೆಲ್ಲ ಅಂಟ್ಕೊಳ್ತಿದೆ ಅಲ್ವಾ. ಇವಾಗ ಇದು ಫ್ರೈ ಆಗೋಷ್ಟೆಲ್ಲ ನಾನು ಮಸಾಲೆ ಕೂಡ ಪಕ್ಕದಲ್ಲಿ ರೆಡಿ ಮಾಡ್ಕೊಳ್ತೀನಿ. ಸಿಂಪಲ್ ಇಂಗ್ರೀಡಿಯೆಂಟ್ಸು, ಏನು ಜಾಸ್ತಿ ಹಾಕೋಲ್ಲ. ಬನ್ನಿ, ಎಲ್ಲ ಲೋಳೆ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಬಂದು ನಾನು ಜಾಸ್ತಿ ಏನೂ ತೊಗೊಂಡಿಲ್ಲ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಹುರ್ಗಡ್ಲೆ. ಯಾಕೆ ಟೊಮೊಟೊ ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇದನ್ನಿಷ್ಟನ್ನು ನಾವು ಬೇಳೆ ಸಾಂಬಾರಿಗೆ ಹಾಕ್ತೀವಲ್ಲ ಪೌಡ್ರು, ಅದನ್ನು ಹಾಕ್ಬಿಟ್ಟು ರುಬ್ಕೊಳ್ತೀನಿ ನೈಸಾಗಿ. ಇವಾಗ ಇನ್ನೇನು ಹಾಕ್ತಾಯಿಲ್ಲ ಇದಕ್ಕೆ. ನಾವು ಮನೇಲೇ ಮಾಡಿಟ್ಕೊಂಡಿರುವ ಬೇಳೆ ಸಾಂಬಾರು ಪೌಡ್ರು. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪುಡಿನ ಸೇರಿಸ್ಕೊಳ್ಳಿ. ನೀವು ಬೇಳೆ ಸಾಂಬಾರು ಪೌಡ್ರು ಮನೇಲಿ ಮಾಡಿಟ್ಕೊಂಡಿಲ್ಲ ಅಂದರೆ ನೀವು ಮನೇಲಿ ಬೇಳೆ ಸಾಂಬಾರು ಮಾಡಲಿಕ್ಕೆ ಏನು ಪೌಡ್ರು ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇದನ್ನ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀನಿ ನಾನಿವಾಗ. ನೀರು ಹಾಕ್ಕೊಂಡು ಈ ರೀತಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ನೋಡಿ ಬೆಂಡೆಕಾಯಿ ಕೂಡ ಹುರ್ಕೊಂಡಿದ್ದೀನಿ, ಸೈಡ್ಗೆ ಎತ್ತಿಟ್ಕೊಬಿಡ್ತೀನಿ. ಇವಾಗ ಈ ರೀತಿ ಫ್ರೈ ಆಗಿದೆ ನೋಡಿ ಬೆಂಡೆಕಾಯಿ ಎಲ್ಲ ನೀಟಾಗಿ, ಸ್ವಲ್ಪನೂ ಲೋಳೆ ಇಲ್ಲ ಕಾಣಿಸ್ತಿದೆಲ್ಲ. ಈ ರೀತಿ ಹುರ್ಕೋಬೇಕು. ಇದನ್ನ ಪಕ್ಕಕ್ಕೆ ಇಟ್ಕೊಬಿಡ್ತೀನಿ ನಾನು. ಮತ್ತೆ ಇದೇ ಬಾಣಲೆನ ಇಟ್ಟಿದ್ದೀನಿ, ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಬ್ರಷಲ್ಲಿ ಉಜ್ಜಿಬಿಟ್ಟು ಸೋಪಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಾಯಬೇಕು. ಇದಕ್ಕೊಂದು 2-3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಬಾಣಲೆ ಕಾದೈತೆ, ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಕಾಯಲಿ.
ಕರಿಬೇವೆಲ್ಲ ಹಾಕೋದಿಲ್ಲ ನಾನು ಇದಕ್ಕೆ, ಸಾಸಿವೆ ಕರಿಬೇವು ಇದೇನೂ ಹಾಕೋದಿಲ್ಲ. ತುಂಬಾ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿ ನೋಡಿ, ನಿಮ್ಮ ಮನೆಗಳಲ್ಲಿ ಗೊತ್ತಾಗುತ್ತೆ. ಎಣ್ಣೆ ಕಾದಿದೆ, ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪಿನ ಪುಡಿ ಸೇರಿಸ್ಕೊಳ್ಳಿ, ಬೇಗನೆ ಈರುಳ್ಳಿ ಫ್ರೈ ಆಗುತ್ತೆ. ಈ ರೀತಿ ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ತೀನಿ ನಾನು. ಟೊಮೆಟೊನ ಸ್ವಲ್ಪ ಫ್ರೈ ಮಾಡ್ಕೊಬಿಡಿ. ಹಾಗೆಯೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಳ್ಳಿ. ವಿಡಿಯೋ ಸ್ಕಿಪ್ ಮಾಡ್ಕೊಂತ ಹೋಗ್ಬಿಟ್ರೆ ಮಧ್ಯದಲ್ಲಿ ನಾವು ಏನೇನು ಹಾಕ್ತೀವಿ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಬೇಕು. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ಫೋನಲ್ಲಿ ನೋಡ್ಕೊಂಡು ಏನಾದರೂ ಮಾಡ್ತಾಯಿದ್ದೀವಿ ಅಂತಂದರೆ ನೀಟಾಗಿ ಸ್ವಲ್ಪ ಒಂದು ಸರಿ ಎಲ್ಲ ಕ್ಲೀನಾಗಿ ವೀಡಿಯೋ ನೋಡಿಕೊಂಡು ಏನೆಲ್ಲ ಸಾಮಗ್ರಿಗಳು ಬೇಕು ಅದನ್ನ ರೆಡಿ ಮಾಡಿಕೊಂಡು, ಮಧ್ಯದಲ್ಲಿ ಗೊತ್ತಾಗಲಿಲ್ಲ ಅಂದರೆ ವೀಡಿಯೋ ನೋಡಿ ಸ್ಕಿಪ್ ಮಾಡ್ಕೊಂಡು ನೋಡ್ಕೋಬೋದು. ಇಲ್ಲ ವೀಡಿಯೋವೇ ನೋಡಿದ್ರೆ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಬಿಡ್ತೀವಿ ಅಂದರೆ ಹಿಂಸೆ ಆಗುತ್ತೆ ಅಡುಗೆ ಮಾಡಬೇಕಾದ್ರೆ. ನೋಡಿ, ಇವಾಗ ನೀಟಾಗಿ ಸ್ವಲ್ಪ ಫ್ರೈ ಆಗಬೇಕು, ಟೊಮೊಟೊ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಮತ್ತು ಇದಕ್ಕೆ ಬರೀ ಟೊಮೊಟೊ ಹಾಕ್ಬಿಟ್ಟು ಹುಣಸೆ ಹುಳಿ ಹಾಕಿಲ್ಲ ಅಂದರೆ ಚೆನ್ನಾಗಲ್ಲ. ಯಾಕೆಂದರೆ ಬೆಂಡೆಕಾಯಿ ಸಾಂಬಾರಿಗೆ ಬೆಂಡೆಕಾಯಿ ಸಾಂಬಾರು ಅಂದರೆ ಹುಳಿನೇ ಮೇನ್ ಆಗಬೇಕಾಗಿರೋದು. ನೋಡಿ, ನಾನು ಹುಣಸೆ ಹುಳಿನ ಬಿಸಿ ನೀರಲ್ಲಿ ಕಿವುಚಿ ಈ ರೀತಿ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸೇರಿಸ್ಕೊಳ್ತೀನಿ ನಾನು. ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದೆಲ್ಲ ನೀಟಾಗಿ ಈ ರೀತಿ ಫ್ರೈ ಆಗಬೇಕು. ಅಡುಗೆನ ಮಾಡಬೇಕಾದ್ರೆ ಪ್ರೀತಿಯಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಅಡುಗೆ ಮಾಡೋಂಥ ರುಚಿ ಆಗುತ್ತೆ ಅಡುಗೆ. ಇಲ್ಲಾಂದರೆ ಪ್ರೀತಿಯಿಂದ ಮಾಡಲಿಲ್ಲ, ಏನೋ ಅಡುಗೆ ಮಾಡಬೇಕಲ್ಲಪ್ಪ, ಟೈಮ್ ಆಗಿದೆ, ಬೇಕಾಬಿಟ್ಟಿಗೆ ಏನು ಇವರು 3 ಟೈಮ್ ಬೇಯಿಸಾಕ್ಬೇಕಲ್ಲ ಅಂತ ನಿಜವಾಗ್ಲೂ ಅಡುಗೆ ಮಾಡ್ತಾ ಇದ್ದರೆ ಅದು ಅಡುಗೆ ರುಚಿ ಬರಲ್ಲ. ಇವಾಗ ನೋಡಿ, ಬೆಂಡೆಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಯಾವಾಗಲೂ ನಾವು ಮಾಡೋ ಅಡುಗೆ ಮೇಲೆ ಊಟ ಮಾಡ್ತಾರಲ್ಲ, ನಾವು ಮಾಡಿರೋ ಅಡುಗೆನ ಊಟ ಮಾಡ್ತಾರಲ್ಲ, ಅವ್ರ ಮೇಲೆ ಲವ್ ಇದ್ದರೆ ಖಂಡಿತ ಮಾಡಿರೋ ಅಡುಗೆ ಪಕ್ಕಾ ರುಚಿಯಾಗಿರುತ್ತೆ. ನಾನು ಹೇಳೋದು ಹಾಗೇನೆ, ಅಡುಗೆ ಮಾಡಬೇಕಾ ನೀಟಾಗಿ ಮಾಡಿ, ಮಾಡೋಕ್ಕೆ ಮನಸ್ಸಿಲ್ವಾ ಮಾಡೋದೇ ಬೇಡ, ಏನೋ ಒಂದು ಮಾಡ್ಬಿಟ್ಟು ಸುಮ್ಮನೆ ಇದ್ಬಿಡಿ. ಏನಾದರೂ ಅಡುಗೆ ಮಾಡಬೇಕು ಅಂತ ಅನ್ನಿಸ್ತಾ ರುಚಿ ರುಚಿಯಾಗಿ ನೀಟಾಗಿ ಮನಸ್ಸಿಟ್ಟು ಅಡುಗೆ ಮಾಡಬೇಕಪ್ಪ. ಮತ್ತು ನಾನು ಯಾರಿಗೂ ಅಡುಗೆ ಮಾಡ್ತಾಯಿದ್ದೀನಿ, ಯಾರು ಊಟ ಮಾಡ್ತಾರೆ ಅವ್ರಿಗೂ ಖುಷಿ ಆಗಬೇಕು. ನಾವು ಕಷ್ಟಪಟ್ಟು ದುಡಿಯೋದೇ ಊಟಕ್ಕೋಸ್ಕರ. ಊಟನೇ ರುಚಿ ಇಲ್ಲ ಅಂದರೆ ಹೆಂಗೆ ತಿನ್ನೋಕ್ಕಾಗುತ್ತೆ? ಒನ್ ಟೈಮ್ ಆದರೆ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗಾಗಿ ಬನ್ನಿ ಇವಾಗ ಮಸಾಲೆನ ಸೇರಿಸ್ಕೊಳ್ತೀನಿ. ನಾನು ಆಡಿಸಿಟ್ಕೊಂಡಿದ್ದೆಲ್ಲ ಮಸಾಲೆನ ಸೇರಿಸ್ಕೊಳ್ತೀನಿ.
ನಾನಂತೂ ಅಡುಗೆ ಮನೆಗೆ ಬಂದರೆ ನೀಟಾಗಿ ಅಡುಗೆ ಮಾಡ್ತೀನಿ, ಇಲ್ಲಾಂದರೆ ಅಡುಗೆ ಮನೆಗೆ ಬರಲ್ಲ. ಅಂದರೆ ನಾನು ಮತ್ತೆ ಅಡುಗೆ ಮಾಡೋದ್ರಲ್ಲಿ ತುಂಬಾ ಗಮನ ಕೊಟ್ಟು ಅಡುಗೆ ಮಾಡ್ತಾಯಿರ್ತೀನಿ. ನೋಡಿ, ಇವಾಗ ಮಸಾಲೆ ಹಾಕಿದ್ರಲ್ವ, ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿ. ಇವಾಗ ನಮಗೆ ನೀರು ಸೇರಿಸ್ಕೊಳ್ಳೋಣ, ಎಷ್ಟು ಬೇಕಷ್ಟು. ನಾನು ಜಾಸ್ತಿ ನೀರು ಸೇರಿಸ್ಕೊಳ್ಳಲ್ಲ, ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ನೀಟಾಗಿ ಸೇರಿಸ್ಕೊಳ್ತೀನಿ. ಹಾಗೆಯೇ ಮಿಕ್ಸಿ ಜಾರ್ದು ಜಾರೆಲ್ಲ ತೊಳ್ಕೊಂಡು ಹಾಕೋಬೇಡ. ಯಾವಾಗಲೂ ಜಾರ್ಗಳು ತೊಳೆದ್ಬಿಟ್ಟು ಹಾಕಬೇಕು. ಸ್ವಲ್ಪ ಬೇಕು ನೀರು. ನೋಡಿ, ಗಟ್ಟಿ ಇದೆ ಅಲ್ವಾ? ಇದಂತೂ ಮುದ್ದೆ, ರೈಸು, ಚಪಾತಿ, ವಾ ಸೂಪರ್ ಕಾಂಬಿನೇಷನ್ ಇಷ್ಟಕ್ಕೂ. ಇನ್ನು ಸ್ವಲ್ಪ ನೀರು ಸೇರಿಸ್ಬೇಕು, ನೀರು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಳ್ಳೋಣ. ನಾನು ಪಿಂಕ್ ಉಪ್ಪು ಸ್ವಲ್ಪ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕೋದಿಲ್ಲ. ಗೊತ್ತಿದೆಯಲ್ಲ ಪಿಂಕ್ ಉಪ್ಪು ನೋಡಿದ್ದೀರಲ್ಲ, ನೋಡಿ ಇದು ನಾನು ಸ್ವಲ್ಪನೇ ಹಾಕೊಳ್ಳೋದು ಪಿಂಕ್ ಉಪ್ಪು. ಮತ್ತು ಮಾಮೂಲಿ ಉಪ್ಪು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಚೆನ್ನಾಗಿ ಬೇಯಲಿ ಸಾಂಬಾರು. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕುದೀತಾ ಇದೆ ಅಲ್ವಾ? ಟೇಸ್ಟ್ ಮಾಡಿ ನೋಡಿ, ಖಾರ ಸರಿ ಇದೆಯಾ, ಉಪ್ಪು ಸರಿ ಇದೆಯಾ ಏನಂತ ಟೇಸ್ಟ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಮತ್ತು ಬೇಯಬೇಕು. ಇವಾಗ ಸ್ಲೋ ಊರಿನಲ್ಲಿ ಬೇಯಿಸ್ಕೊಳ್ಳೋಣ ಮುಚ್ಚಿಟ್ಬಿಟ್ಟು. ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ? ನಾನಂತೂ ಟೇಸ್ಟ್ ಮಾಡಿ ನೋಡಿದೆ, ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಇದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಬೇಯಬೇಕು, ಇನ್ನೊಂದು 5 ನಿಮಿಷ ಬೇಯಿಸ್ಕೊಬಿಟ್ಟು ಸ್ಲೋ ಊರಿನಲ್ಲಿ ಚೆನ್ನಾಗಾಯ್ತದೆ, ತೋರಿಸ್ತೀನಿ. ಇವಾಗ ನೋಡಿ ಪರ್ಫೆಕ್ಟಾಗಿ ಬೆಂದೈತೆ. ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳ್ತಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಮನೆಗಳಲ್ಲಿ ಕೂಡ ಒಂದ್ಸರಿ ಈ ರೀತಿ ಟ್ರೈ ಮಾಡಿಲ್ಲ, ಇದೇ ರೀತಿ ಮಾಡ್ತಾಯಿದ್ರೆ ಹೇಳಿ, ನಾವು ಮನೇಲೂ ಹಿಂಗೇ ಮಾಡೋದು ನಾವು ಅಂತ ಹೇಳ್ಬಿಟ್ಟು. ಓಕೆ, ನನ್ನ ವೀಡಿಯೋ ನಿಮ್ಗಳಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಬೆಂಡೆಕಾಯಿ ಗೊಜ್ಜು ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಮ ಮನೆಗಳಲ್ಲೂ ಒಂದ್ಸರಿ ಇದೇ ರೀತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಆದರೆ ನಿಮ್ಮ ಮನೇಲೂ ಇದೇ ರೀತಿ ಮಾಡ್ತೀರಾ ಅಂತ ಕೂಡ ಕನ್ನಡದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Okay, bye.